Hello, welcome back to my YouTube channel. ನಲ್ಲ ಏರ್ ಮಾತ ಎನ್ನ ಚಾನಲ್ subscribe ಮಲ್ತೊಂದು ಜರು ಪೊಸ ತೇರಂಡಾಲ ಎನ್ನ ವೀಡಿಯೋಸ್ ತೂವಂತಾರ ಪಂಡ ಪ್ಲೀಸ್ ಎನ್ನ ಚಾನಲ್ subscribe ಮಲ್ತೊನ್ಲೆ. ಸೊ ಇನ್ನಿತ ಟಾಪಿಕ್ ದಾದ ಪಂದ್ ನಿಕ್ಲು ಆಲ್ರೆಡಿ ತಮ್ನೇಲ್ ಟೈಟಲ್ ತೂದೆ ನಿಕ್ಲೆ ಗೊತ್ತಾದಿಪ್ಪುಂಡು ಯಾನ್ ಒಯ್ ಒವು ಟಾಪಿಕ್ ದ ಬಗ್ಗೆ ವಿಡಿಯೋ ಮಲ್ತೊಂದಿಲ್ಲ ಪಂಡದು. ಸೊ ಈನ ಟಾಪಿಕ್ ಪಂಡ ಇತ್ತೆದ ಜನರೇಷನ್ ಮೆನ್ ಆರ್ ವುಮೆನ್ ರಡ್ಡು ಜನಲ ಅವೇ ಡ್ಯಾಂಡ್ರಫ್ ಉಡ್ದು ಬೊಕ್ಕ ಹೇರ್ ಫಾಲ್ ಉಡ್ದು ಮತ್ತೆ ಸಫರ್ ಆವೊಂದಿಪ್ಪೆರ್. ಸೊ ಅಕ್ಲೆಗ್ ಯಾನೊಂಜಿ ಯಾನ್ ಟ್ರೈ ಮಲ್ದಿನ ಇಟ್ಟು ಎಂಕ್ ಸಕ್ಸಸ್ ಆತಿನಂಚಿನ ಒಂಜಿ ಈನ ಪನ್ಪೆರ್ ಮರ್ದ್ ಪನೊಲಿ ನಿಕ್ಲೆಗ್ ಅವೇನ್ ಯಾನ್ ಪನರೆಗೋಸ್ಕರ ಬೈದ್ನಿನಿ. ಸಿ ಡ್ಯಾಂಡ್ರಫ್ ಯಾನ್ ಮೇನ್ ಪನ್ಪಂಡ ಒಂಜಿ ಹೇ ಎನ್ ಎಂಕ್ಲ ಮಸ್ತ್ ಹೇರ್ ಫಾಲ್ ಇತ್ತುಂಡು ಬೊಕ್ಕ ಡ್ಯಾಂಡ್ರಫ್ ಇತ್ತುಂಡು. ಸೊ ಫಸ್ಟ್ ಪನೊಂಡು ಪಂಡ ಎನ್ನ ಒಂಜಿ ಪನೊಂದು ಪೋಪೆ ಎಂಕ್ ಯಾನ್ ಮಸ್ತ್ ಜನಟಕ್ಕೆ ಏನಂತೆ ಈನ ಡ್ಯಾಂಡ್ರಫ್ ಒಂಜಿ ನಳ್ಳ ಮರ್ದ್ ಪನ್ಲೆ ಮಾರೆ ಎಂಕ್ ಹೆವಿ ಕುಜಲ್ ತಾಳೊಂದುಂಡು ಬೊಕ್ಕ ತುಂಬ ಇರಿಟೇಷನ್ ಅವೇ ಡ್ಯಾ ಇತ್ತೆ ಮೇನ್ ತರೆ ಮಸ್ತ್ ಕಿರ್ಮುನೇರೆ ಪನ್ಲೆ ಈ ತರೆಟ್ ಮತ ಈ ಪೇನ್ ಮಾತ ಇತ್ತುಂಡು ಅಕ್ಲೆಗ್ ತರೆ ಹೆವಿ ಕಿರ್ಮುಂಡು ಕಿರ್ಮುಂಡು ಪಂಡ ಇಂತ ಇಂಚ ಮರ್ಲೆ ಲೆಕ್ಕ ಮಾತ ಕಿರ್ಮೊಂದಿಪ್ಪ ನಮ. ಸೊ ಅಂಚಿ ಅಂಚ ಅಕ್ಲೆಗ್ ಉಂದಾಪುಂಡು. ನನೊಂಜಿ ದಾದ ಪಂಡ ಈ ಡ್ಯಾಂಡ್ರಫ್ ಇತ್ತಿನಕ್ಲೆಗ್ಲ ಹೆವಿ ತರೆ ಕಿರ್ಮುಂಡು. ಎಂಚ ಪಂಡ ಒಂಥರ ಇರಿಟೇಷನ್ ಫೀಲ್ ಆಪುಂಡು. ಒಂದ್ ನಿಮಿಷ ಆ ಏನ ಪನೊಂತೆ ಆ ಅವೇ ಡ್ಯಾಂಡ್ರಫ್ ಮತ್ತೆ ಇತ್ತೆ ಇರಿಟೇಷನ್ ಫೀಲ್ ಆಪುಂಡು. ಎಂಕಲ್ ಅಂಚೆನ ಒಂತುಂಡು ಎಂಕ್ ಹೆವಿ ತರೆ ಮತ ಕಿರ್ಮೊಂತುಂಡು. ಸೊ ಎಂಕ್ ಯಾನ್ ತುಂಬ ಯೂಟ್ಯೂಬ್ ಆವಡ್ ಪ್ರತಿಯೊಂಜಿ ಐಟ ಬೊಕ್ಕ ಮಾತೆರ್ಡಲ ಕೇಂದ ಕ್ರೆಡ ಸಜೆಷನ್ ಮಾತ ತುಂಬ ಪಂತೇರ್ ಎಂಕ್ ಅವು ಪಾಡು ಉಂದು ಪಾಡು ಅಂಚ ಮಲ್ಪ ಇಂಚ ಮಲ್ಪ ಪೂರ. ಸೊ ಆಂಡಲ ಯಾನ್ ಬೊಕ್ಕ ಕೆಲವ್ರು ಮಂತ ದಿನ ತರೆಕ್ ಮೀರ ದಿನ ತರೆಕ್ ಮೀಂಡ ಹೇರ್ ಹೇರ್ ತೊಂದರೆ ಆಪುಂಡು ಪಂಡ ದಿನಾ ತರೆಕ್ ಮೀದು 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 ಕುಜಲ್ ಬೊಕ್ಕ ತಾಲ್ತ್ಕೊಂಡು ಇತ್ತಿನನೆ ಒಂತೆ ಅವಲಪ್ಪ ತಾಲ್ತ್ಕೊಂಡು ಅವಲ ಅವಲ ಬಂಗ ಅತ್ತ ಪಂಡದು. ಸೊ ಯಾನ್ ಇಂಚೆನೆ ಒಂಜಿ ವಿಡಿಯೋ ತೂವಂತೆ. ಸೊ ಅವೆಟ್ಲಾತ ಜಾತಿ ಸೀಗೆಕಾಯ್ದ ಪುಡಿಗೆ ಬೊಕ್ಕ ನೆಲ್ಲಿಕಾಯ್ದ ಪುಡಿ ಒಂದ್ ಪೂರ ಪಾಡ್ಲೆ ಪಾಡ್ ಡ್ಯಾಂಡ್ರಫ್ ಪೋಪುಂಡು ಅಂಚೆ ಇಂಚ ಪೂರ ತುಂಬ ಪಂದಿತ್ತೆರ್. ಸೊ ಯಾನ್ ಪೂರ ಟ್ರೈ ಮಲ್ತುದು ಬುಡ್ದೆ ಬುಡಿಯೆ ದಾಯೆ ಪಂಡ ಎಂಕ್ ಅವೆಟ್ ಅವು ಎಂಕ್ ತ ಎಂಕ್ ಆಯ್ಜಿ ಸಕ್ಸಸ್ ಆಯ್ಜಿ ಎಂಕ್ ಅವು ಪತ್ತಿನಲ್ಲ ಇಜ್ಜಿ ಅವು ಪೂರ. ಸೊ ಅಂಚ ಇಪ್ಪುನಗ ಯಾನೇ ಒಂಜಿ ಯಾನೇ ಕ್ರಿಯೇಟ್ ಮಲ್ತೊಂದು ನನ್ ಪಂಡಲ ತಪ್ಪಾಪುಜಿ. ದಾಯೆ ಪಂಡ ಯಾನ್ ಯೂಟ್ಯೂಬ್ ತೂದಿತ್ತೆ ಪಂಡ ಇಂದೆ ತಟ್ಟುಗೆ ಎಕ್ಸ್ಟ್ರಾ ಮಾತ ಮಿಕ್ಸ್ ಮಲ್ತ್ ಪಾಡ್ವೆರ್ ಯಾನಿತ ಪನೊಂದುಲ್ಲೆತ್ತ ಮರ್ದ್ ಪೂರ. ಸೊ ಅವೇ ತಟ್ಟುಗು ಇನ್ನೆಲ್ಲ ಎಕ್ಸ್ಟ್ರಾ ಮಾತ ಮಿಕ್ಸ್ ಮಲ್ತುದು ಪೂರ ತರೆಕ್ ಪಾಡ್ರ ಉಂಡು. ಸೊ ಎಂಕ್ ಅವು ಪೂರ ವರ್ಕ್ ಆಪುಜಿ. ಸೊ ಅವೆಕ್ ಯಾ ಎಂಕ್ ಯಾನ್ ಪಾಡ್ದ್ ಎಂಕ್ ಟ್ರೈ ಮಲ್ತುದು ಎಂಕ್ ಬೆಸ್ಟ್ ಅಂದ್ ಅನ್ಸದ್ ಅನ್ಸದ್ ನಂಜಿ ಮರ್ದ್ ನಾನು ನಿಕ್ಲೆಡ ಒಂಜಿ ಶೇರ್ ಮಲ್ತೊಂದುಲ್ಲೆ ಬತ್ತದಿತ್ತೆ. ಸೊ ದಾಲ ಇಜ್ಜಿ. ಸೊ ನಿಕ್ಲೆಗ್ ಇನ್ಸೈಡ್ ನಿಕ್ಲೆಗ್ ಯಾನ್ ಇದ ವಿಡಿಯೋ ಪಾಡು ಯಾನ್ ಎಂಚ ಅವೆನ್ ರೆಡಿ ಮಲ್ತುದೆ ಬೊಕ್ಕ ಯಾನ್ ಎಂಚ ತರೆಕ್ ತರೆಕ್ ಪಾಡೊಂತ ಒಂಜಿ ವಿಡಿಯೋ ಇತ್ತು ಯಾನ್ ದೆತ್ತಿತ್ತೆ ಕ್ಲಿಪ್ಪಿಂಗ್ಸ್ ಅವಿತ ಉಂಡ ಇಜ್ಜ ಗೊತ್ತ ಜನಕ್ಕೆ ಯಾನ್ ಇತ್ತೆ ಡಿಲೀಟ್ ಮಲ್ತೆ ಅವು ಇತ್ತಿನ ಪಂಡ ಪಾಡುವ ಇಜ್ಜಿ ಪಂಡ ಯಾನ್ ದಾದೆ ಮಲ್ಪು ನಿಂಗೆ ಬೇಜಾರಾಂಡ ಅವು ಯಾನ್ ಇಂಚ ವಿಡಿಯೋ ಮಲ್ತದ್ದು ಶೋಕ್ ತೋ ತೋಜೊಂದು ಉಂಡ ಅಂದ್ ತೂವರ ಪೋದು ಇಂಚ ವಿಡಿಯೋ ಮಲ್ತದ್ದು ಅವೆನ್ ಡೆಕ್ ಎಂಡ್ ಮಲ್ತದ್ದು ಇಂಚ ವಿಡಿಯೋ ತೂದು ಡಿಲೀಟ್ ಮಲ್ತೆ. ಡಿಲೀಟ್ ಮಲ್ತ್ ಪಕ್ಕದಲ್ಲ ಓ ಇತ್ತೆ ಮಲ್ತಿನತ ವೀಡಿಯೋ ಪಂಡದು ಅವೆಲ್ಲ ರಡ್ಡ್ ವೀಡಿಯೋ ಇತ್ತುಂಡು ಬ್ಯಾಕ್ ಟು ಬ್ಯಾಕ್, ಅವೆನ್ ಡಿಲೀಟ್ ಮಲ್ಪೊಡು ನನೊಂಜಿಲ ಅಂದತ ಪಂದ್ ಅವೆಲ್ಲ ಡಿಲೀಟ್ ಮಲ್ತ್ ಪಾಡ್ಯೆ. ಸೈಯಡ್ ಬುಡ್ಲೆ ಇತ್ತುಂಡ ಯಾನ್ ಪಾಡುವೆ.
ನಿಕ್ಲು ಕೊಬ್ಬರಿ ಎಣ್ಣೆ ದೆತ್ತೊನ್ಲೆ, ತರೆದ ಎಣ್ಣೆ. ಸೊ ಉಂದು ಎಂಕಲ್ನ ಪ್ಯೂರ್ ಕೊಕೊನಟ್ ಆಯಿಲ್. ಎಂಕಲ್ ಇಲ್ಲಡೆ ಕೊಬ್ಬರಿ ಇತ್ತುಂಡು, ಅವೇನ್ ಎಂಕ್ಲು ಎಣ್ಣೆ ಮಲ್ಪವುನ. ಸೊ ಎಂಕ್ ಏತ್ ಬೋಡಾತ್ ದೆತ್ತೊನ್ವೆ. ಸೊ ಅವೆಕ್ ಈನ ಮಲ್ಪೊಲಿ ಪಂಡ ಈ ಲಿಂಬೆ ಪುಳಿ ಉಂಡತೆ, ಸೊ ಐತ ಆ ಲಿಂಬೆ ಪುಳಿತ ರಸನ್ ನಿಕುಲು ಆ ಕೊಬ್ಬರಿ ಎಣ್ಣೆಗ್ ಪಾಡೊಡು. ತೂಲೆ ಇಂಚ ಪಾಡ್ದು ನಿಕುಲು ಬೊಕ್ಕ ಏನ್ ಮಲ್ಪೊಡು ಪಂಡ ಐನ್ ಮಿಕ್ಸ್ ಮಲ್ತುದು ಸೊ ನಿಕಲ ತರೆಕ್ ನಿಕುಲು ನಿಕಲ ಸ್ಕ್ಯಾಲ್ಫ್ಗ್ ನಿಕುಲು ಪಾಡೊನೊಡು. ಕುಜಲಿಗ್ಲ ಪಾಡೊಲಿ ಬೊಕ ಸ್ಕ್ಯಾಲ್ಫ್ಗ್ ಪಾಡೊನೊಡು. ಉಂದೆನ್ ಸ್ಕ್ಯಾಲ್ಫ್ಗ್ ಪೂರ ಪಾಡೊಂದು ದಾದ ಮಲ್ಪೊಡು ಉಂದು ನೆಕ್ಸ್ಟ್ ಬರ್ಪುಂಡು ಗೈಸ್.
ಸೊ ಉಂದೆನ್ ಈನ ಮಲ್ಪೊಡು ಪಂಡ ನಿಕ್ಲು ಸೊ ನಿಕ್ಲು ಇಂಚ ಕುಜಲ್ ಇಂಚ ಪೂರ ದೆತ್ತ್ ಇಂಚ ರಡ್ಡ್ ಸೈಡ್ ಇಂಚಿಗೊಂಜಿ ಇಂಚಿಗೊಂಜಿ ಉಂದು ಸ್ಪ್ಲಿಟ್ ಮಲ್ತುದು ಸೊ ನಿಕ್ಲು ಅವೆನ್ ಇಂಚ ಪಾಡೊನೊಡು. ನಿಕ್ಲೆನ ಸ್ಕ್ಯಾಲ್ಫ್ಗೆ ಅವೆನ್ ಇಂಚ ಇಂಚ ಅಪ್ಲೈ ಮಲ್ಪೊಡು. ಫಸ್ಟ್ ಸ್ಕ್ಯಾಲ್ಫ್ಗೆ ಇಂಚ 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 ಅಪ್ಲೈ ಮಲ್ತೊಂದು ಸೊ ಇಡೀ ಮಂಡೆ ನಿಕ್ಲು ಅಂಚ ಸ್ಕ್ಯಾಲ್ಫ್ಗೆ ಅಪ್ಲೈ ಮಲ್ಪೊಡು. ಸೊ ಪಾಡ್ನಾಗ ಜಾಗ್ರತೆ, because it lemon mix ಆತನತ ಕಣ್ಣುಗು ಮತ್ತ ಬೂರ್ನ ನಿಜ ಉರಿ ಉರಿ ಉಂಡು ಕಣ್ಣು ಪೂರ. ಬೊಕ್ಕ ಪಂಡ ಕೈಟ್ ಮತ್ತೆ ಗಾಯ ಮತ್ತೆ ಇತ್ತಿನ ಪಂಡ ಸರಿ ಉರಿಯುಂಡು, ಬಟ್ ಅವು ಬೇಗ ಗುಣ ಆಪುಂಡು ಮಾತ್ರ. ಅಂಚ ನಿಕ್ಲು ಅಂಚ ಫುಲ್ ಪಾಡ್ದು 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 ಈನ ಮಲ್ಪೊಡು ಪಂಡ ರಡ್ಡ್ ಸೈಡ್ಲ ಎಂಚಿಗೆ ಪಂಡ ಕುಜಲ್ದ ಸಿಕ್ಕ್ ಮತ ದೆತ್ತೊನೊಡು. ದೆತ್ತೊಂದು ಆಯ್ ಬೊಕ್ಕ ಈನ ಮಲ್ಪೊಡು ಪಂಡ ಅವು ಪೂರ ಅಪ್ಲೈ ಮಲ್ತಾಯ್ ಬೊಕ್ಕ ಸೊ ಇಂಚಿನ ಬರ್ಚೆನೆ ಬರ್ಪುಂಡು ಗೊತ್ತುಂಡೆ. ಸೊ ಒಂದು ಪರಕ್ ಬರ್ಚೆನೆ ಯಾನ್ ಒಂದೇ ಇತ್ತಿನ ತೊಷ್ಪ ಒಂದುಲ್ಲೆ. ಸೊ ಇಂಚಿನ ಬರ್ಚೆನೆ ಈನ ಮಲ್ಪೊಡು ಪಂಡ ರಡ್ಡ್ ಸೈಡ್ಲ ನಿಕ್ಲು ಒದ್ದು ಕುಜಲ್ ಇಂಚ ಬರ್ಚೋಡು, ಸರಿ ಬರ್ಚೋಡು ಮಾತ್ರ ಕುಜಲು. ಅವು ಪಾಡ್ವರತೆ ನಿಕ್ಲು ಲೆಮನ್ ಬೊಕ್ಕ ಸಾರಿ ಲೆಮನ್ ಬೊಕ್ಕ ಅವೇ ಕೊಕೊನಟ್ ಆಯಿಲ್ ಮಿಕ್ಸ್ ಮಲ್ತದ ನಿಕ್ಲು ತರೆಕ್ ಪಾಡುವರತ್ತೆ ಸ್ಕ್ಯಾಲ್ಫ್ಗ್ ಮಾತ. ಅಪಗ ಒಂದೇ ನೀನ ಮಲ್ಪೊಡು ಪಂಡ ಕುಜಲ್ ಇಂಚ ಬರ್ಚೋಡು, ಹೆವಿ ಕುಜಲ್ ದೆತ್ತ್ ಸರಿ ಬರ್ಚೋಡು. ಬರ್ಚಿನಾಗ ದಾದ ಪಂಡ ನಿಕಲ ಮಂಡೆಡ್ ಇತ್ತಿನಂಚಿನ ಡ್ಯಾಂಡ್ರಫ್ ಪೂರ ಬರ್ಪುಂಡು, ಬರ್ಚೆನೆಡ್ ಬರ್ಪುಂಡು. ಅಪಗ ನಿಕ್ಲೆ ಗೊತ್ತಾಪುಂಡು ಬರ್ಚೆನೆಡ್ ಬರ್ಪುಂಡು ದೆಟ್. ಸೊ ಅಂಚ ಬರ್ಚೋಡು. ಉಂದೆನ್ ನಿಕ್ಲು ಸಡನ್ ಅದು ಇತ್ತೆ ಮಲ್ತ ತಕ್ಷಣನೇ ಎಂಕ್ ಸಡನ್ ಸಡನ್ ರಿಸಲ್ಟ್ ಬರೋಡು, ಡ್ಯಾಂಡ್ರಫ್ ಪೋಂದಿಜ್ಜಿ ಪಂಡ ಅಂಚ ಆಪುಜಿ. ನಿಕ್ಲು ಟ್ರೈ ಮಲ್ಪೊಡು. ಟ್ರೈ ಪಂಡ ವೀಕ್ಲಿ ಟ್ವೈಸ್ ಮಲ್ಪಲೆ ನಿಕ್ಲು. ನಿಕ್ಲು ಒರ ಮಲ್ತ ತಕ್ಷಣ ನಿಕ್ಲೆ ಸಡನ್ ರಿಸಲ್ಟ್ ಬರ್ಪುಜಿ. ನಿಕ್ಲು ಅವೆನ್ ಟ್ರೈ ಮಲ್ತೊಂದಿಪ್ಪೊಡು. ನಿಕ್ಲು ಒಂಜಿ ವೀಕ್ ವೀಕ್ಲಿ ಟ್ವೈಸ್ ಮಲ್ಪಲೆ, ಅವೇ ಒಂಜಿ ವಾರಡ್ ರಡ್ಡ್ ಸಲಿ ಮಲ್ಪಲೆ. ಸೊ ಇಂಚ ಕೆಲ ಜನ ವಾರಡ್ ಮೂಜಿ ದಿನ ತಲೆ ಮೀಪುನಕುಲು ಇಪ್ಪುವೆರ್. ಸೊ ಪರವಾಗಿಜ್ಜಿ, ಮೂಜಿ ದಿನ ಪಾಡ್ದಲ ದಾಲ ಬೇಜಾರ್ ಉಂದಾಪುಜಿ. ಕೆಲವರಿಗ್ ಲೆಮನ್ ಎಫೆಕ್ಟ್ ಆಪುನ ಎಂಕ್ ಗೊತ್ತುಜ್ಜಿ, ಬಟ್ ಲೆಮನ್ ಎಫೆಕ್ಟ್ ಆಪುಂಡು ಯಾನ್ ಒಲ್ಲ ಕೇಂದುಜಿ. ತರೆ ಕುಜಲ್ಗ್ ಲಿಂಬೆ ಪುಳಿ ಪಾಡ್ಂಡ ಕುಜಲ್ ತಾಲುಂಡ ಅಂಚ ಇಂಚ ಪಂಡ ಎಂಕ್ ಅವು ಗೊತ್ತಿಜ್ಜಿ. ಬಟ್ ಎಂಕ್ ಅವು ಸಕ್ಸಸ್ ಆತುಂಡು ಪಂಡ ಅವು ಒಂಜಿ ರೆಮಿಡಿಯೇ ಎಂಕ್ ಕರೆಕ್ಟ್ ಸೂಟ್ ಆತುಂಡು. ಸೊ ಅಂಚಾದ್ ಯಾನ್ ಅವೆನ್ ನಿಕ್ಲೆಡ ಶೇರ್ ಮಲ್ತೊನೊಂದುಲ್ಲೆ. ನಿಕ್ಲೆನ ಮಂಡೆಡ್ ಇತ್ತಿನಂಚಿನ ಡ್ಯಾಂಡ್ರಫ್ ಮಾತ ರಿಮೂವ್ ಮಲ್ಪೊಡ ನಿಕ್ಲೆ ಸುಮಾರಾತ್ ರೆಮಿಡೀಸ್ ಉಂಡು. ಸೊ ಅವೆಟ್ ಯಾನ್ ಒಂದು ಬೆಸ್ಟ್ ರೆಮಿಡಿ ಪನೊಲಿ. ದಾಯೆ ಪಂಡ ರಡ್ಡೆ ಐಟಮ್ ನಮನ ಇಲ್ಲಡಿಪ್ಪುನಂಚಿನ ಇಲ್ಲಡಿಪ್ಪುನಂಚಿನನೇ ಐಟಮ್ಸ್. ಸೊ ಪಾಡ್ದು ನಿಕ್ಲು ನಿಕ್ಲ ಮಂಡೆಡ್ ಇತ್ತಿನಂಚಿನ ಡ್ಯಾಂಡ್ರಫ್ ನಿಕ್ಲು ರಿಮೂವ್ ಮಲ್ತೊನೊಲಿ. ಸೊ ಉಂದೇ ಇನ್ನಿತ ವೀಡಿಯೋ. ನಿಕ್ಲೆಗ್ ಇಷ್ಟ ಆದಿತ್ತಿನ like, share, comment and subscribe ಮಲ್ಪಲೆ. ತುಲೆ ಇತ್ತೆಲೆ ಅನ್ನದೇನು ಮಂಡೆಗ್ ಪಾಡೊಂದೆ. ಸೊ ಮೀತ್ ಜೀತ ಪೋದು ಒಂತೆ ಪೊರ್ತು ಬುಡ್. ಆ ನನೊಂಜಿನ ಪಂಡ ಉಂದೆನ್ ಪೂರ ಪಾಡ್ದು ನಿಕ್ಲು ಒಂತೆ ಬರ್ಚಿ ನಿಕ್ಲು ಸಡನ್ ಅದು ಮೀಯರ ಮತ ಪೋರವಲ್ಲಿ. ಸೊ ನಿಕ್ಲು ಒಂಜಿ one hour, one and half hour ಬುಡೋಡು. ಅವ ಬುಡ್ದು ಅವು ಕರೆಕ್ಟ್ ಆವೊಡು ತರೆಕ್. ಇತ್ತೆ ಎಣ್ಣೆಲ್ಲ ಪಾಡ್ನಿಪ್ಪತ್ತ, ಇತ್ತೆ ಎಣ್ಣೆ ತರೆಕ್ ಒಂತೆ ಒಯ್ತೊ ನೋಡು ಆಪುಂಡು. ಸೊ ಅಂಚ ನಿಕ್ಲು ನಿಕಲ ಮಂಡೆಡ್ ಇತ್ತಿನಂಚಿನ ಡ್ಯಾಂಡ್ರಫ್ನು ಕಂಪ್ಲೀಟ್ ರಿಮೂವ್ ಮಲ್ಪೊಲಿ. ನಿಕ್ಲೊಂಜಿ ನಿಕ್ಲೆಗ್ ಫಸ್ಟ್ ಉಂದೆನ್ ಪಾಡ್ನಗ ಪಾಡ್ದ ನಿಕ್ಲು ಮೀದ್ ಬತ್ತಿ ತಕ್ಷಣ ನಿಕ್ಲೆಗ್ ಗೊತ್ತಾಗ್ಬಿಡ್ಪುಂಡು. ಫಸ್ಟ್ ಡೇ ಫಸ್ಟ್ ಒಂಜಿ ವಾಶ್ ನಿಕ್ಲೆ ರಿಸಲ್ಟ್ ಒಂತೆ ಗೊತ್ತಾದಿಪ್ಪುಂಡು, ಒಂತೆ ರಿಮೂವ್ ಆದಿಪ್ಪುಂಡು. ಸೊ ಅವೇ ನಿಕ್ಲು ಕಂಟಿನ್ಯೂ ಮಲ್ತೊಂದು ಪೋಯರ ಪಂಡ ಅಫ್ಕೋರ್ಸ್ ಒಂದು ನಿಕ್ಲೆ ಕುಜಲ್ ನಂಚಿನ ಡ್ಯಾಂಡ್ರಫ್, ಸಾರಿ, ಕುಜಲ್ ಮಂಡೆಡ್ ನಂಚಿನ ಡ್ಯಾಂಡ್ರಫ್ ಪೂರ ರಿಮೂವ್ ಆಪುಂಡು. ಆ್ಯಂಡ್ ನನೊಂದಾಲ ಇಜ್ಜಿ, ನನದಾದ ಉಂಡು ಪನರ ನನ್ನ ದಾಲ ಇಜ್ಜಿ. ಶಾರ್ಟ್ ಆದ್ ಮಲ್ತಿನ. ನಿಕ್ಲೆಗ್ ಇಷ್ಟ ಆದಿತ್ತು ಪಂಡ like, share, comment and subscribe miss ಮಲ್ಪೊಜಿ please. Subscribe ಮಲ್ಪುನಂಜಿ miss miss ಮಲ್ಪೊಜಿ please. ಹೊಸ ಜನಕ್ಲು ಇರಲ್ಲ ಎನ್ನ ಯೂಟ್ಯೂಬ್ ಚಾನಲ್ ತೂವಂತನ, ಪ್ಲೀಸ್ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಆತೆ ಗೈಸ್, ಬಾಯ್ ಬಾಯ್.